ಹ್ಞೂ ಅಕ್ಕ ಚೆನ್ನಾಗಿದ್ದೀಯಾ?
ಹ್ಞೂ ಚೆನ್ನಾಗೇನೆ ಕಣಪ್ಪ, ನೀನು ಹೆಂಗಿದ್ದಿ?
ಹ್ಞೂ ಚೆನ್ನಾಗಿವ್ನಿ ಬಾಬಾ. ಹ್ಞೂ ಈಗ ಬಂದ್ರಾ? ಹ್ಞೂ ಈಗ ಬಂದೆ ಕಣ್ ಬಾಬಾ. ಚೆನ್ನಾಗಿದ್ದೀರಾ? ಚೆನ್ನಾಗಿವಿ ಬಾಬಾ.
ಸದಿ ಎಲ್ಲಿದ್ದಾಳು?
ಅದೆಲ್ಲೋದ್ಲ ಕಣಪ್ಪ, ಇತ್ತೀಚೆ ಅವಳು ಬಂದಾಗ ಕಾದ ಮುಚ್ಕೊಂಡು ಹೋಗಿದ್ಲಪ್ಪ, ಚಿಲ್ಕ ಹಾಕಿತ್ತು. ಇನ್ನು ಆಚೆ ಎಷ್ಟೊತ್ಕೊಂಡು ನಿಂತ್ಕೊಳಕ್ಕಾದದು, ಅದಕ್ಕೆ ಚಿಲ್ಕ ತಗೊಂಡು ಒಳಗೆ ಬಂದು. ಅಯ್ಯೋ ಸರಿ ಬಿಡಿ, ಅಲ್ಲ ಅದೇ ಕಾಚಲ್ಲಿ ನಿಂತ್ಕೊಂಡಿರ್ ಬಾವ, ಒಳಗೆ ಬಂದ್ರೇನು? ಎಲ್ಲಿಗೆ ಹೋಗಿದ್ದಾಳು? ಆ ದಿನ ಹಳೆ ಮನೆ ತೆಗೆದಳ ಕಣೆ, ಎಲ್ಲಿದ್ದಾಳ ಕಣೆ. ಹೊಸಿ ಫೋನ್ ಮಾಡಿ ಬಾವ, ಬರಲಿ. ಬತ್ತಾಳೆ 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 ತಡ್ರಿ ಬಾವ. ಟೀಗಿ ಮಿಡ್ಗನ?
ಅಯ್ಯೋ ಬೇಡ ಕಣಪ್ಪ, ಟೀ ಊಟ ಗೀಟ ಎಲ್ಲ ಮುಗಿಸ್ಕೊ ಬಂದೀವಿ, ಏನು ಬೇಡ ಸುಮ್ಕಿರು.
ಏನು ಇಲ್ಲಿಗೆ ಬಂದರು? ಉಂಕನ್ ಬಾವ ಇಲ್ಲಿಗೆ ಬಂದು ಬರೋ ಅಂತ ಕೆಲಸ ಮಾಡಾಳ ಇನ್ನೇನು? ಏನು ಬಾವ ಏನಾಯ್ತು? ಏನು ಏನು ಗೊತ್ತು ನಿಮಗೆ? ನಿಮ್ಗೆ ಗೊತ್ತಿಲ್ದೇ ಮಾಡಿದ್ದಾಳೆ, ನೋಟಿಸ್ ಕಳ್ಸವಳೆ. ಆ ನೋಟಿಸ್ ಕಳ್ಸಿದಾಳು? ಅಲ್ಲ ಕಣ್ ಬಾವ, ಎಷ್ಟು ಸತಿ ಹೇಳೋದು ಬಾವ ಇವಳಿಗೆ, ಗಿಳಿ ಗಿಳಂಗೆ ಹೇಳಿನಿ, ಕಂಡೋರ್ ಮನೆ ಆಸ್ತಿ ಕಂಡೋರ್ ಬದುಕೆ ಆಸೆ ಮಾಡಬೇಡ, ಅಪ್ಪನ ಮನೆ ಚೆನ್ನಾಗಿರಲಿ ಅಂದ್ಬಿಟ್ಟು ನೀನು ನೀನು ಅವೆಲ್ಲಕ್ಕ ಆಸೆ ಮಾಡೋಕೆ ಹೋಗ್ಬೇಡ ಅಂದ್ಬಿಟ್ಟು ದೇವ್ರಣೆಗೆ ಹೇಳಿನಿ. ನೀವು ನಂಬಕ್ಕಿಲ್ಲ ನನ್ನ, ದೇವ್ರಣೆಗೆ ನೀವು ಹೇಳಿನಿ ಕಣ್ ಬಾವ. ನೀವೇನಾದ್ರು ಅನ್ಕೋಬೋದು, ನನ್ನ ಮನ್ಸಲ್ಲಿರೋದು ನೀವು ಬಗ್ದು ನೋಡೋಕ್ಕಾಗಿಲ್ಲ. ನಾನು ನಿಜಕ್ಕೂ ಹೇಳಿನಿ ಕಣ್ ಬಾವ, ನಾನು ಸುಳ್ಳು ಹೇಳೋ ಮನ್ಸಲ್ಲ. ನಾನು ಸುಳ್ಳು ಹೇಳ್ತಿದ್ದೆ ಯಾವಾಗಲೂ. ನಾನು ಇತ್ತೀಚೆಗೆ ನಾನು ಸತ್ಯ ಯಾವುದು ನಿಜ ಯಾವುದು ಅಂತ ತಿಳ್ಕೊಂಡ್ಮೇಲೆ ನಾನು ನಿಜಕ್ಕೂ ನಾನು ಸುಳ್ಳು ಹೇಳೋಕ್ಕಿಲ್ಲ. ಆ ವಿಷಯನೇ ಗೊತ್ತಿಲ್ಲ ಕಣ್ ಬಾವ, ನನಗೆ ಆ ವಿಷಯನೇ ಗೊತ್ತಿಲ್ಲ. ಯಾವಾಗ ಬಂತು ನೋಟಿಸು?
ನೆನ್ನೆ ಬತ್ತು ಕಣಪ್ಪ, ನೆನ್ನೆ ಬತ್ತು.
ಬ್ಯಾಡ ಅಂದ್ರೂ ಅವಳು ಬುದ್ಧಿನೇ ಬುಡ್ನಿವಲ್ ಬಾವ. ಗಿಳಿ ಗಿಳಂಗೆ ಹೇಳಿ ನೀ ಬ್ಯಾಡ ಕಲೆ, ನಮಗೆ ಯಾಕೆ ಬೇಕಲೆ, ಭಗವಂತ ಬೇಕಾದಂಗೆ ಕೊಟ್ಟ ನಮಗೆ, ನಮ್ಗೆ ಕೊಟ್ಟಿರೋದೇ ಸಾಕು, ನಮ್ಗೆ ಸಾಕು, ಸುಮ್ಕಿರ್ಲೆ, ನೀನು ತಲೆಗೆಡ್ಸ್ಕೊಬೇಡ ಅಂತ ಅಷ್ಟು ಹೇಳಿ ನಾನು. ಹೇಳಿದ್ರು ನನ್ನ ಮಾತಿಗೆ ಬೆಲೆ ಕೊಡ್ತಾನೆಯಾ? ಇವಳು ಈ ಕೆಲಸ ಮಾಡಿದ್ಲಲ್ಲ, ಥೂ ಏನು ಹೆಂಗೆ ಕೆಟ್ಟೋದ್ಲ ಕಾಣೆ. ಬರಲಿ ಬರಲಿ, ಅವಳಿಗೆ ಸರಿಯಾಗಿ ಇಳಿಸ್ತೀನಿ ಸುಮ್ಕಿರಿ ಬಾಬಾ, ಸರಿಯಾಗಿ ಇಳಿಸ್ತೀನಿ ಅವಳಿಗೆ ಅಂತ ಆಸ್ತಿ ಯಾಕೆ ಅವಳಿಗೆ? ಈಗ ನನ್ನ ಗಂಡು ಮಕ್ಕಳು ನಾನುವೇ ಹೇಳ್ತಿದ್ದಾವ ತಗೊಬರೋ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ ಹೇಳಿದ್ರೆ ಬೇಕಾದ್ರೆ ಆಮೇಲೆ ಹೇಳಿ, ಎದುರುಗಡೆನೇ ಹೇಳಿಸ್ತೀನಿ ಸುಮ್ಕಿರಿ. ನಾನೇನಾದ್ರು ಕೇಳಿದ ನಿನ್ನ ಅಂತ ನೀವೇನು ಅನ್ಕೊಳಕಿಲ್ಲ ನೋಡಿ, ಎತ್ತಿ ಎತ್ತು ಕಟ್ಬಿಟ್ಟು ಹಿಂಗೆ ಗೊತ್ತಿಲ್ಲದ ನಂಗೆ ನಾಟಕ ಆಡ್ತಾನೆ ಅಂತ ನೀವು ನನ್ನ ತಪ್ಪು ತಿಳ್ಕೊಳಕಿಲ್ಲ ಬಾವ. ಹಾಂ ಚೆನ್ನಾಗಿರುತ್ತೋ ಚೆನ್ನಾಗಿರ್ಬೇಕು, ಮಾಡಿ ತರಲೆ ಕೆಲಸ ಎಲ್ಲ ಇವಳೇ ಮಾಡ್ಕೊಬಿಟ್ಟು ಇವತ್ತು ಹಾಂ ನೋಟಿಸ್ ಕಳ್ಸೋಷ್ಟು ಧೈರ್ಯ ಬತ್ತಾ ನೋಡು. ಯಾವ ಯಾವ ಥರದಲ್ಲಿ ಬುದ್ಧಿ ಕಲ್ತಾವಳೆ. ಯಾವಾಗ ನಿಮ್ಮನ್ನು ದುಡ್ಡು ಕೊಟ್ಟರು ಆಗ ಬಾಳ ಇಸ್ಕೊಬಿಟ್ಲು ಕಣ್ಬಾವ. ಕೂಡ್ರು ತಗೊಂಡು ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಕ್ಕಾದ್ಲು, ಕಾನೂನ್ಗೇನು ತಿಳ್ಕೊಳಕ್ಕಾದ್ಲು, ಅದಕ್ಕೆ ಹಿಂಗಾಡ್ತಿದ್ದಾಳೆ. ಕಾನೂನು ತಿಳ್ಕೊಬಿಡ್ತೀನಿ ಅಂದ್ಬಿಟ್ಟು ಆಡಲಿ ಆಡಲಿ, ಬರಲಿ ಬರಲಿ ಮನೆಗೆ ಹೊಸಿ ಸರಿಯಾದ ಕೆಲಸ ಮಾಡ್ತೀನಿ.
ಅಯ್ಯೋ ಸುಮ್ಕಿರ್ ಜಯಣ್ಣ, ಯಾಕೆ ಅವಳು ಅವ್ರ ಅಪ್ಪನ ಕೊಟ್ಟಿಲ್ವಾ? ತಕೊಳ್ಳಿ ಬಿಡು, ತಕೊಳ್ಳಿ ಬಿಡು ಜಯಣ್ಣ. ನೋಡು ಜಯಣ್ಣ, ನಾವು ಬಂದಿರೋದು ಹಿಂಗೆ ನೋಟಿಸ್ ಕಳ್ಸಿದ್ಯಲ್ಲವ, ಕೇಸ್ ಹಾಕ್ಬೇಡ ವಾಪಸ್ ತಗೋ ಅಂತ ಕೇ ಕೇಳ್ಕೊಂಡು ಹೋಗೋದಂತ ಬಂದಿಲ್ಲ ಕಣ್ ಜಯಣ್ಣ. ನೀನೇನಾರು ಅನ್ಕೋ, ನಾವು ಬಂದಿರೋದೇನು ಅಂದರೆ ಅವಳು ಕೇಸ್ ಹಾಕೋದು ಬೇಡ. ಹಾಂ ನಮ್ಮ ಮೇಲೆ ಏನು ಆಸ್ತಿ ಅವೆ, ನಾಲ್ಕು ಎಕರೆ ಅವೆ ಅಲ್ವಾ, ಎಲ್ಲ ನುಣ್ಗೆ ಅವಳ ಸೂಪರ್ ಕೊಡ್ತೀವಿ, ಅದೇನು ಮಡಿಕೊಳ್ಳಿ ಅವಳೆ.
ಓ ಸರಿ ಕನಕ, ಎಲ್ಲ ನೀವು ಹುಡುಗ ಬರ್ಕೊಟ್ಬಿಟ್ಟು ನೀವೇನು ಮಾಡಬೇಕು ಅನ್ಕೊಂಡಿದ್ದೀರಿ? ಅಯ್ಯೋ ಬಿಡಿ ಬಾಬಾ, ಭಗವಂತವನೇ ಹೇಳ್ತೀರಿ. ನಾನು ತಂಗೆ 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 ಅಂದ್ಕೊಂಡು ನಾನು ಎಷ್ಟು ಆಸೆ ಮಾಡ್ತಿದ್ನೋ, ಕೈಲಿದ್ದು ಬಾಯಲ್ಲಿದ್ದೆಲ್ಲ ಮಾಡಿದೆ. ಹಾಂ ಸೊ ನೀವು ಹೊಂಟೋಗಿದ್ರಿ, ನಕ್ಷತ್ರ ಮದುವೆ ಸೀಸನಲ್ಲಿ ನೀವು ಹೊಂಟೋಗಿದ್ರಿ, ಮದುವೆಗೆಲ್ಲ ದುಡ್ಡು ಹಾಕ್ಬಿಟ್ಟು ಮದುವೆ ಮಾಡ್ದೋ. ಒಂದು ದಿವ್ಸ ಲಾರಿಯ ನಾವು ಮದುವೆಗೆ ದುಡ್ಡು ಹಾಕಿದ್ವಲ್ಲ, ನೀವು ವಾಪಸ್ ದುಡ್ಡು ಕೊಡಿ ಅಂತ ಕೇಳಿದ್ವಾ? ಕೇಳಿದ್ದು ಬಾವ ಹೇಳಿ ನೀವೇ. ಇಲ್ಲ ಕಣ್ ಬಾವ, ನಾನೇ ಅವತ್ತೇ ಹೇಳ್ದೆ ಈ ವಿಷಯವ. ನೀವು ಹೇಳೋಕ್ಕಿಂತ ಮುಂಚೆಗೆ ನಾನು ಈ ವಿಷಯ ಹೇಳ್ದೆ. ಅವರು ನಮಗೋಸ್ಕರ ಅಷ್ಟೆಲ್ಲ ಮಾಡೋರು, ಸಹಾಯ ಮಾಡೋರೆ. ತಂಗಿ ಅಂತ ನಿಮ್ಮ ಅಣ್ಣನಿಗೂ ನಿನ್ನ ಮೇಲೆ ಆಸೆ ಅದೇ, ನಿಮ್ಮ ಅತ್ತಿಗೆನೂ ಒಳ್ಳೆಯವರು, ನಿನ್ನ ಮೇಲೆ ಆಸೆ ಆಗದೆ ಕೆಂಪಕ್ಕನುವೆ, ಯಾಕೆ ಹಿಂಗೆಲ್ಲ ಅಡಿಯ ನೀನು ಅಂತ ಅಷ್ಟು ಗಿಳಿ ಗಿಳಂಗೆ ಹೇಳಿದ್ರುವೆ. ಇವಳು ಮುಳ್ಳು ಮುಳ್ಳಿ ಹಂಗೆ ಕೆಲಸ ಮಾಡೋಳಲ್ಲ. ಹಾಂ, ನಿಜಕ್ಕೂ ನನಗೆ ಒಸಿ ಬೇಜಾರಾಯ್ತಲ್ಲ ಕಣ್ ಬಾವ, ನಿಜಕ್ಕೂ ಸಖತ್ ಬೇಜಾರಾಯ್ತು ನನಗೆ.
ಬಿಡು ಜಯಣ್ಣ ಬಿಡು, ನಿನ್ನ ತಲೆಗೆಡ್ಸ್ಕೊಬೇಡ ಬಿಡು ಜಯಣ್ಣ, ಬಿಡು, ಇರ್ಲಂತೆ ತಕೊಳ್ಳಿ ಬಿಡು. ಅದಕ್ಕೆ ನಮ್ಮ ಮಾದೇವ ಏನು ಅದೇ ಒಂದು ಸುದ್ದಿ ಮಾಡ್ಕೊಂಡು ಕೂತವನೇ. ಬೇಡ, ಅತ್ತೆಗೆ ಆಸ್ತಿ ಮೇಲೆ ಆಸೆ ಅಲ್ವಾ, ಇರಲಿ ಅತ್ತೆನೇ ಮಡಿಕೊಳ್ಳಿ, ತಲೆ ಕೆಡ್ಸ್ಕೊಂಡದು ನಮಗೆ ಬೇಡ, ನಾವು ಸಂಪಾದನೆ ಮಾಡ್ಕೊಂಡೆ ಉಣದಲ್ಲಿ ಅಂದ್ಕೊಂಡು ಹಂಗೆ ಆಡ್ತಾ ಕುಂತವ್ರೆ. ಅವನು ಬರೋನೀಗ ಹೇಳಿ ಕಳಿಸ್ತಾ. ಈಗ ಕೇಸು ಪಾಸು ಅಂದ್ರೆ ನಮ್ಗೆ ಆಗ್ನಾರ್ದವ್ರು ಇರ್ತಾರೆ, ಅವರು ಆಡ್ಕೊತಾರೆ. ಬೇಡ, ಈಗ ಎರಡು ಎಕರೆ ಕೇಸ್ ಹಾಕೊಳ್ಳಲ್ವಾ, ಅರ್ಧ ಸಮಭಾಗ ಬರಬೇಕು ಅಂತ ನಾಲ್ಕು ಎಕರೆನೂ ಬರ್ಸ್ಕೊಳ್ಳಿ, ನಮಗೇನು ಒಟ್ಟು ರೇಕಿಲ್ಲ. ನಾನೇನು ನನ್ನ ಹೆಸ್ರು ಬರ್ಸ್ಕೋಬೇಕು ಅಂತ ನಾನು ಆಸೆ ಮಾಡಲಿಲ್ಲ. ಅತ್ತೆನೇ ಹಂಗೆ ಇದು ಮಾಡ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋ ದಿವ್ಸ ಕರೆದ್ರು, ನಾನು ಬರೋಕಿಲ್ಲ ಅಂತ ಅಂದೆ. ಹಂಗಂದ್ರು ಕೇಳಲಿಲ್ಲ. ಬಾ ನೀನು ಬಾ, ನನ್ನ ಮಾತಿಗೆ ಮರುವದಿ ಕೊಡೋದಿದ್ರು ಬಾ ಅಂತ ಅಂದರು. ಹಂಗಂದ್ಮೇಲೆ ಅಯ್ಯೋ ಇಷ್ಟೆಲ್ಲ ಇದ್ದಂತಾರಲ್ಲ ಅಂತ ಹೋದೆ. ನಾನು ಅಂದ್ಕೊಂಡೆ ಯಾವತ್ತಿದ್ರು ಅವು ನಮಗೆ, ನಾವೇನು ನಮ್ಮ ಹೆಸೋದಿ ಕೇಳೋಣ ಬಂದಳ ಕೇಳೋಕ್ಕೆ ಅಂತ ನಾವು ಅಂದ್ಕೊಂಡು, ಈಗ ಬಂದವಳಲ್ವಾ ಅವಳು ಕೊಡ್ಬೇಕಾದ್ ನಾವು ಕೊಡಲೇಬೇಕು. ಅದಕ್ಕೆ ನುಣ್ಗೆ ಬರ್ಸ್ಕೊಬಿಡ್ಲಿ, ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಟ್ರೆ ಅದರಲ್ಲಿ ಇರ್ತೀವಿ ಇಲ್ವಾ, ನಾವು ತಗೊಂಡಿವಿ ಸ್ವಂತವಾಗಿ. ಅತ್ತೆ ಒಂದು ರೂಪಾಯಿ ದುಡ್ಡು ಹಾಕಿಲ್ಲ ಅದನ್ನ ಹೊಸ ಮನೆಗೆ ಕಣ್ಜೇಣ, ಅದ್ರಲ್ಲಿ ಬೇಕಾದ್ರೆ ನಾವು ಹೋಗಿದ್ಕತ್ತೀವಿ. ಮನೇನು ಬೇಕಾದ್ರೆ ಅವ್ರ ಅಪ್ಪನ ಮನೆ ಅವಳು ಮಡಿಕೊಳ್ಳಿ ಕಣವ, ಅವ್ರ ತಾತಂದು ಅವ್ರ ಅಪ್ಪಂದು ಅವ್ರು ಮಡಿಕೊಳ್ಳಿ, ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ಜೇಣ. ನಮಗೆ ಯಾವ ಆಸ್ತಿ ಯಾವ ಬದುಕು ಹೇಳ್ತೀಯಲ್ಲ, ಈಗಿದ್ದವ್ರಿಗೆ ಇರೋಕ್ಕಿಲ್ಲ, ಯಾವ ಆಸ್ತಿ ಯಾವ ಬದುಕಪ್ಪ, ಅವಕ್ಕೆಲ್ಲ ನಾವು ಆಸೆ ಮಾಡೋಕ್ಕಿಲ್ಲ ಕಣ್ಜೇಣ. ಇದೇನು ಹಿಂಗಂತಾಳಲ್ಲ ನಾಟಕ ಮಾಡ್ತಾಳೆ ಇವಳು ಅಂತ ಅನ್ಕೋಬೋದು ನೀನು. ಯಾವುದು ಶಾಶ್ವತ ಅಲ್ಲ ಮನ್ಸನ್ ಮುಂದ್ಗಡೆ. ಇರಲಿ ಬಿಡು, ಅವಳು ಕೋರ್ಟು ಕಚೇರಿ ಅಂತ ಅಲಿಯೋದು ಬೇಡ. ದುಡ್ಡು ಖರ್ಚು ಮಾಡ್ಕೊಂಡು ಲಾಯರ್ ಕಟ್ಕೊಂಡು ನಾವೇನು ಕೊಡೋಕ್ಕಿಲ್ಲ ಅಂದಾಗ್ತಾನೆ ಮಾತು. ಒಂದೇ ಒಂದು ಮಾತು ಬಂದು ನಮ್ಮನ್ನ ಕೇಳಿದ್ರೆ ನಾವು ಇಲ್ಲ ಅಂತಿದ್ವಾ? ತಗವ ನಿನಗೆ ನಿನ್ಗೆ ಆಸ್ತಿ ಕಮ್ಮಿ ಆಗವೆ, ನಿನಗೆ ಏನು ಇಲ್ಲ ಕೊಟ್ಬಿಟ್ಟಿವಿ ಅಂತ ಕೊಟ್ಬಿಡೋದು ನಿನಗೆ. ಅದಕ್ಕೆ ಮಾದೇವ ಕಳಿಸ್ತಾ, ಹೋಗ್ರವ ಹೋಗಿ ಅದೇನು ಮಾತಾಡ್ಕೊ ಬನ್ನಿ, ಹೋಗ್ಬಿಟ್ಟು ಹಂಗನ್ನಿ ನುಣ್ಗೆ ಬರ್ಕೊಡ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅದೇನು ಅವೇನು ಆಧಾರ್ ಕಾರ್ಡು ಬೇಕಂತೆ ಇದು ಮಾಡ್ಸೋಕ್ಕೆ, ಅವೇನು ರೆಡಿ ಮಾಡ್ಸೋಕ್ಕೆ ಇಸ್ಕೊ ಬನ್ನಿ ಅಂತ ಅಂದ್ಲು ಅಂದ ಮಾದೇವ.
ಅದಕ್ಕೆ ಬಂದೋ ಕಣಪ್ಪ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಮಗ. ಏನೋ ಅರ್ಥ ಮಾಡ್ಕೊಳಕ್ಕಿಲ್ಲ. ನಾವೇನು ಮಾಡವ? ನಾವೇನಾರು ಬರಬೇಡ ಅಂತಂದಿದ್ದಾವ? ಬರಬೇಡ ಅಂತಂದಿದ್ದಾವ ಮಗ? ಆಲೇ ಮೂರು ತಿಂಗಳಾಯಿತು. ಏನೋ ಅವ್ರ ಅವ್ವ ಮಕ್ಕಳು ಅವ್ರು ಆಡ್ಕೊಂಡವ್ರೆ. ನಾವೇನಾರು ಅಂದಿದ್ದಾವ ಹಿಂಗೆ ಮಾಡ್ದಲ್ಲ ಅಂತ ಏನಾರು ಅಂದ್ವಾ? ಏನಾರು ಮಾತಾಡಿದವ ನಾವು? ಹಂಗೆ ವೃದ್ಧಾಶ್ರಮಕ್ಕೆ ಹೋದಾಗರೆಯೇ ಅವ್ರ ಅಣ್ಣ ಏನೋ ಮಾತಾಡ್ಸ್ನಿಲ್ವಂತೆ. ನಾನು ನಾನೇನು ಮಾತಾಡೋ ಪರಿಸ್ಥಿತಿಲಿದ್ದೆ ಅವತ್ತು? ನನಗೂ ಬೇಜಾರಾಗಿತ್ತು ಈ ಕೆಲಸ ಮಾಡೋದ್ನಲ್ಲ ಅಂತ. ಅದು ಬಿಟ್ಟರೆ ಏನೂ ಇಲ್ಲ. ಭಗವಂತ ನಮಗೆ ಗೇಗ್ ಶಕ್ತಿ ಕೊಡಲಿ, ನಮ್ಗೆ ಹಂಗೆ ಆಸೆ ಪಡೋಕ್ಕಿಲ್ಲ ಜಯಣ್ಣ. ಅದಕ್ಕೆ ನೀವು ಅರ್ಧಾಡ್ಲಿ ಅಂತಲೂ ಹೇಳಕ್ಕೆ ಬಂದಿಲ್ಲ ನಾವು. ಅದನ್ನು ಆಧಾರ್ ಕಾರ್ಡ್ ಬೇಕಂತ ಇಸ್ಕೊಂಡು ಹೋಗೋದ ಅನ್ಕ ಬಂದೆ.
ಯಾಕನಕ ನಿಮ್ಗೆ ಬುದ್ಧಿ ಇಲ್ವಕ್ಕ? ಅವಳೇನಕ್ಕ ಬಂಡ್ ಬಿದ್ದೋಗಳೆ, ಬೇಕಾದ್ರೆ ಬೇಕು ಅಂದೇ ಬಿಡ್ತಾಳೆ, ಆಗೇನು ಮಾಡೀರಿ?
ಅಯ್ಯೋ ತಕೊಳ್ಳಿ ಅಂತಾನೆ ತಾನೇ ನಾವೇನು ಸುಮ್ಮ ಬಂದಿದ್ದಾವೆ. ತಕೊಳ್ಳಿ ಬಿಡು ಮಗ, ಅವಳು ಪಾಲ್ ನಾಸ್ತಿ ಅವಳು ತಕೊಳ್ಳಿ. ನಾವು ಬೇಡ ಅಂತ ನಾವು ಯಾಕೆ ಅನ್ನಕ್ಕದದು? ಹಾಂ, ಯಾಕೆ ಅನ್ನಕ್ಕದದು ಹೇಳು? ನಾವು ಹೇಳ್ತಾ ಇರೋದು ಏನು ಗೊತ್ತಾ? ಬೇಡ ಅಂತ ಹೇಳ್ತಿರೋ, ತಕೊಳ್ಳಿ ಅಂತಲೇ ಹೇಳ್ತಾ ಇರೋದು.
ಅಲ್ಲ ಕನಕ, ಅದಕ್ಕೆ ಕೊಡಕ್ಕೆ ಹೋದಿರಿ ನೀವು? ಯಾವುದೇ ಕಾರಣಕ್ಕೂ ನಿಜ ಹೇಳ್ತೀನಕ್ಕ, ಅವಳು ಏನಾರು ತಕತೀನಿ ಗಿಕ್ಕತೀನಿ ಅಂದ್ರು ಮಾತ್ರ ದೇವ್ರಾಣಗೂ ಹೇಳ್ತೀನಿ, ನಾನಂತೂ ಈ ಮನೆ ಒಳಗಡೆ ಕೆಲ ನಾನು ಅವಳೇ ಇರಲಿ ಗೊತ್ತಾ? ನಿಮಗೆ ಮೋಸ ಅನ್ಯಾಯ ಮಾಡ್ಬಿಟ್ಟು ನಾವು ಏನಾಗ ಏಳಿಗೆ ಆಗೋದು, ಏನು ಏಳಿಗೆ ಆಗೋದು? ಎಷ್ಟು ಕಷ್ಟಕ್ಕೆ ಸುಖಕ್ಕೆ ಆಗಿದ್ದೀರಿ ಅನ್ನೋದು ನಾನು ನೆನ್ಕೋಬೇಕು. ಅವಳು ನೆನ್ಕೊಳ್ಳೋ ನೆನ್ಕೊಳ್ಳೋಂತ ಹೆಂಗಸು ಅಲ್ಲ ಬಿಡಿ ಅವಳು. ಹೆಂಗಾರೆ ಅಲ್ಲಿ ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲಕ್ಕ. ನಿಮ್ಮನೆ ಆಸ್ತಿ ತಗೊಂಡು ನಾವು ಉಣ್ಣಂಗಾಯ್ತಕ್ಕ. ಇವತ್ತು ನಮ್ಮ ಮನೇಲಿ ಇರೋದನ್ನೇ ಉಣ್ಣಕ್ಕಾಯ್ತಲ್ಲ ನಮಗೆ, ಅಂಥ ಪರಿಸ್ಥಿತಿಲಿವಿ ನಾವು ಗೊತ್ತಾ? ಇವಳಿಂದ ಸ್ವಸ್ಥರು ಮುನ್ಸ್ಕಟ್ಕೊಂಡು ತಿರ್ಗಾ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡವ್ರೆ. ಹೆಂಗೆ ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ದೆ ಎಣ್ಣೆ ಕುಟ್ರು ಒಂದನೆಯ. ಇವಳಿಂದ ನಮ್ಮ ಮನೇಲಿ ತಿರ್ಗಾ ಕಿರಿಕಿರಿ ಶುರುವಾಗದೆ ಗೊತ್ತಾ? ಅದು ನಿಮ್ಮ ಮನೆಗೆ ಬಿಟ್ಟಿದ್ದ ಸಮಾಚಾರ ಬಾಬಾ, ಅದು ಯಾಕೆ ನಮಗೆ ನಮ್ಗೆ ಯಾಕೆ ಬಾಬಾ ಅವೆಲ್ಲ ಕಟ್ಕೊಂಡು ನಮ್ಗೆ ಏನು ಹಂಗಲ್ಲ ಕಣ್ ಬಾಬಾ, ನಾನು ಹೇಳೋದೊಂದು, ಇವಳಿಗೆ ಯಾಕೆ ಬೇಕು ಇವೆಲ್ಲ ದುರ್ಬುದ್ಧಿ ಅಂತ. ಇರಲಿ ಇರಲಿ ಸುಮ್ಕಿರಿ ಬಾಬಾ, ಅವೆಲ್ಲ ಅವಳಿಗೆ ಒಳ್ಳೇದು, ನಾವೇನು ಮಾಡೋಕ್ಕಾಗಿಲ್ಲ. ನಮ್ಮ ಮಾದೇವ ಬಿಲ್ಕುಲ್ ಬೇಡ, ಹೋಗಿ ಮಾತಾಡ್ಕೊ ಬನ್ನಿ ಅಂತಲೇ ಹೇಳೋನೆ, ಅದಕ್ಕೆ ಬಂದಿರೋದು ನಾವು.
ಜಯಣ್ಣ ಫೋನ್ ಮಾಡಪ್ಪ, ಬರಲಿ ಅವಳು, ಬರಲಿ ಫೋನ್ ಮಾಡು. ಹೋಗ್ಬೇಕು ಓದ್ಲಂತೆಯ.
ಗೊತ್ತಾಳಕ್ಕೆ ನೀನು ಅವಳಿಗೆ ಬೇರೆ ಫೋನ್ ಬೇರೆ ಮಾಡುವೆ, ಗೊತ್ತಾಳಕನ್ ಸುಮ್ಕಿರು, ಇರು ಕಾಪಿ ಮಾಡ್ಕೊಬತ್ತೀನಿ.
ಬೇಡ ಬೇಡ ಕಣಪ್ಪ, ಕಾಫಿ ಟೀ ಏನು ಬೇಡ, ನಾವು ಕುಡ್ಕೊ ಬಂದೀವಿ, ಏನು ಅಂಬ್ರಿಸ್ಕೊಬೇಡ ಸುಮ್ಕಿರು, ಏನು ಬೇಡ ಕತೆ.
ಎಂಥ ಬಡ್ಡಿ ಇರ್ಬೇಕು ಇವಳು ಮನೆ ಹಾಳಿ. ಬರಲಿ ಬರಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.